ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಎಲ್ಲ ನಮ್ಮ ಸ್ನೇಹಿತರ ಆಚರಣೆ ಮಾಡ್ತಿರೋದು. ಹಾಂ, ಹುಟ್ಟುಹಬ್ಬ ಅನ್ನೋದೇ ನೀವು ದಿನೇ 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 ಹತ್ರ ಆಗ್ತಿದ್ದೀರಿ ಅಂತ ಅಲ್ವಾ? ಆದ್ದರಿಂದ ಹುಟ್ಟುಹಬ್ಬ ಹಿಂದೆ ಏನು ಒಳ್ಳೇದು ಮಾಡಿದ್ದೀರಿ ಅಂತ ನೆನೆಸ್ಕೋಬೇಕು, ಮುಂದೆ ಏನು ಸಾಧ್ಯ ಅಂತ ಯೋಚನೆ ಮಾಡ್ಬೇಕಷ್ಟೆ. ಓಕೆ.
ಇಷ್ಟೊಂದು ಅದ್ದೂರಿ ಆಚರಣೆ ಮಾಡ್ತೀವಿ ಸರ್, ಅವರೆಲ್ಲ ಎಲ್ಲಿ
ಏ ಬದ್ದ ಅದ್ದೂರಿ ಏನಿಲ್ಲ ರೀ, ನಾನು ನಾರ್ಮಲಾಗಿ ಎಲ್ಲ ಸ್ನೇಹಿತರು ಕೇಕ್ ತಂದವರೇ, ಕಟ್ ಮಾಡ್ತಿದ್ದಾರೆ, ಅವ್ರ ಜೊತೆ ಇದ್ದೀನಿ, ಅದೇ ಅದ್ದೂರಿ.
ಸರ್? ಪಕ್ಷದಲ್ಲಿ ಈ ಬಾರಿ ಎಂ ಪಿ ಸ್ಥಾನ ಸಿಗುತ್ತಾ ನಿಮಗೆ ಅಂತ ಅವಕಾಶ?
ಪಕ್ಷಕ್ಕೆ ಬಿಟ್ಟಿದ್ದು ಅವ್ರನ್ನೇ ಕೇಳಬೇಕು, ಈ ಬಾರಿ ಏನನ್ನ ಕೊಡ್ತೀರಾ ನೀವು ಅಂತ.
ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀನಿ ಅಷ್ಟೇ.
ಇವತ್ತು ಯಾವ ರೀತಿ ಆಚರಣೆ ಮಾಡ್ತೀವಿ ಶುಭ ಹಾರೈಸಿದ್ದಾರೆ ಸರ್, ಏನು?
ನಾಡಿನ ಹೆಸರಾಂತ ಕವಿಗಳು, ಲೇಖಕರು, ಸಾಹಿತಿಗಳು, ಜೊತೆಗೆ ಮಾಜಿ ರಾಜ್ಯಸಭಾ ಸದಸ್ಯರು ಮತ್ತು ನಮ್ಮ ನಮ್ಮೆಲ್ಲರ ಮೆಚ್ಚಿನ ಗುರು ಗುರು ಸಮಾನರಾದ ಡಾಕ್ಟರ್ ಎಲ್ ಹನುಮಂತಯ್ಯ ಸರ್ ಅವರ ಹುಟ್ಟುಹಬ್ಬದ ಈ ಒಂದು ಶುಭ ದಿನ ಅವರಿಗೆ ಶುಭ ಕೋರುತ್ತಾ, ನಮ್ಮ ಅಪಾರ ಎಲ್ಲ ಸ್ನೇಹಿತರು ಮತ್ತು ನಮ್ಮ ಸಂತೋಷ್ ಅವರು, ನಮ್ಮ ಸಂದೀಪ್ ಅವರು ಮತ್ತು ನಮ್ಮ ಗುರುಗಳಾದ ಶ್ರೀಧರಣ್ಣ ಮತ್ತು ನಮ್ಮ ಕನ್ನಡ ಜಾನಪದ ಪರಿಷತ್ತು ಮತ್ತು ನಮ್ಮ ಸಾಹಿತ್ಯ ಪರಿಷತ್ನ ಎಲ್ಲ ಸ್ನೇಹಿತರು ಮತ್ತು ಅಪಾರ ಒಂದು ಅಭಿಮಾನಿಗಳ ಬಳಗ ಇವತ್ತು ಅವರ ಒಂದು ಹುಟ್ಟುಹಬ್ಬನ ಒಂದು ಸರಳವಾಗಿ ಒಂದು ಹಸಿರು ಯುಕ್ತವಾಗಿ ಒಂದು ಹಸಿರು ಗಿಡ ಕೊಡೋ ಮುಖಾಂತರ ನಮ್ಮ ಸಂತೋಷ್ ಅವರು ಪ್ಲಾನ್ ಮಾಡಿ ತುಂಬ ಅರ್ಥಪೂರ್ಣವಾಗಿ ಈ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡೋದಕ್ಕೆ ಒಂದು ವೇದಿಕೆ ಕಲ್ಪಿಸಿದ್ದಾರೆ. ಅವರಿಗೂ ಮತ್ತೊಮ್ಮೆ ಶುಭ ಕೋರುತ್ತಾ ಈ ಒಂದು ಶುಭ ದಿನ ಅವರಿಗೆ ಮುಂದಿನ ಒಂದು ಹುಟ್ಟುಹಬ್ಬ ಅವರು ಎಮ್ ಎಲ್ ಸಿ ಆಗಿ ಆಚರಣೆ ಮಾಡಬೇಕಂತ ನಮ್ಮೆಲ್ಲರ ಅಭಿಲಾಷೆ. ಆ ಆಸೆ ಮುಂದಿನ ವರ್ಷ ನೆರವೇರಲಿ ಅಂತ ನಾನು ತಾಯಿ ಭುವನೇಶ್ವರಿ ಹತ್ರ ಕೇಳ್ಕೊಂಡು ಒಂದು ಮಾತು.
ಸರಳ ಸಜ್ಜನಿಕೆಗೆ ಹೆಸರಾದಂಥ ನಿಷ್ಕಳಂಕಿತ ನಿಷ್ಠಾವಂತ ಜನಪ್ರಿಯ ರಾಜ್ಯಸಭಾ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿದಂಥ, ಕನ್ನಡ ಪರ ಸಂಘಟನೆಗಳಲ್ಲಿ ಅತ್ಯಂತ ಕನ್ನಡ ಜನ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದಂಥ, ತಮ್ಮದೇ ಆದ ವಿಶಿಷ್ಟ ಕಾರ್ಯವೈಖರಿಯ ಮೂಲಕ ಅನೇಕ ಕೆಲಸ ಕಾರ್ಯಗಳನ್ನು ಒಟ್ಟಾರೆಯಾಗಿ ಮಾಡಿ ಜನಪ್ರಸಿದ್ಧಿಯನ್ನು ಪಡೆದಂತಹ ಎಲ್ ಹನುಮಂತಯ್ಯ ಸಾಹೇಬರಿಗೆ ಆ ದೇವರು ಹೆಚ್ಚಿನ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಒಂದು ಅತ್ಯುನ್ನತವಾದ ಪದವಿಯನ್ನು ನೀಡಿ ಗೌರವಿಸಲಿ ಎಂದು ಹೇಳಿ ಈ ಶುಭ ಸಂದರ್ಭದಂದು ನಾನು ದೇವರಲ್ಲಿ ಪ್ರಾರ್ಥಿಸುತ್ತಾ ನನ್ನ ಮಾತನ್ನು ಮುಕ್ತಾಯಗೊಳಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮೊದಲನೇದಾಗಿ ಮಾಜಿ ರಾಜ್ಯಸಭಾ ಸದಸ್ಯರು, ಕವಿಗಳು, ಲೇಖಕರಾದ ಡಾಕ್ಟರ್ ಎಲ್ ಹನುಮಂತಯ್ಯ ಸರ್ಗೆ ಹುಟ್ಟುಹಬ್ಬ ಶುಭಾಶಯಗಳನ್ನ ಕೋರ್ತೀನಿ. ಇವತ್ತು ಅವ್ರ ಹುಟ್ಟುಹಬ್ಬ. ನಾವೆಲ್ಲ ಅವರ ಅಭಿಮಾನಿಗಳು, ಅವರ ಒಂದು ಆದರ್ಶಗಳನ್ನ ಪಾಲಿಸುವಂಥ, ಅವ್ರ ಜೊತೆ ನಡ್ಕೊತ ಬಂದಂಥ ಸಮುದಾಯದ ವ್ಯಕ್ತಿಗಳೆಲ್ಲ ಸೇರ್ಕೊಂಡು ಇವತ್ತೇನು ಅವ್ರ ಮನೇಲಿ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ತಾಯಿದ್ದೀವಿ. ಇವತ್ತು ಭಾಳ ಒಂದು ಸಂತೋಷದ ಸಮಯ. ಆದರೆ ಭಾಳ ನೋವಾಗೋ ಸಂಗತಿ ಏನಂದರೆ, ರಾಜ್ಯಸ ರಾಜ್ಯಸಭೆಯಲ್ಲಿ ಇವಾಗ ಧ್ವನಿ ಇಲ್ದವ್ರ ಪರವಾಗಿ ಧ್ವನಿ ಎತ್ತೋರೇ ಇಲ್ದಂಗೆ ಆಗಿದೆ. ಅವರಿದ್ದಂಥ ಸಂದರ್ಭಗಳಲ್ಲಿ ಹಲವಾರು ಸಮುದಾಯಗಳಿಗೆ, ಹಲವಾರು ಶೋಷಿತರಿಗೆ ಒಂದು ನಂಬಿಕೆ ಇತ್ತು, ಒಂದು ಧೈರ್ಯ ಇತ್ತು. ನಮ್ಮ ಪರವಾಗಿ ಇಶ್ಯೂ ಬೇಸ್ಡಾಗಿ ಮಾತಾಡೋವಂಥ ಒಬ್ಬ ವ್ಯಕ್ತಿ ಇದ್ದರು, ಇಶ್ಯೂ ಬೇಸ್ಡಾಗಿ ಧ್ವನಿ ಎತ್ತಂಥ ಒಂದು ಧ್ವನಿ ಇತ್ತು ಅಂತೇಳಿ ಇವತ್ತು ಅದು ಮಿಸ್ ಆಗಿದೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಎಮ್ ಎಲ್ ಸಿ ರೂಪದಲ್ಲಿ ಅಧಿಕಾರ ಬಂದು ಧ್ವನಿ ಇಲ್ದವ್ರ ಪರವಾಗಿ ಧ್ವನಿ ಎತ್ತಂಥ ಅವಕಾಶವನ್ನು ಕಲ್ಪಿಸಲಿ ಅಂತ ಅವ್ರಿಗೆ ಆಶಿಸ್ತೀನಿ ಸರ್.
ಅವರನ್ನ ಆತ್ಮೀಯ ಹಿತೈಷಿಗಳು ಹಾಗೂ ಗೆಳೆಯರು, ಭಾಳಷ್ಟು ವರ್ಷಗಳಿಂದ ಅವರೊಡನೆ ಒಡನಾಟ. ಅವರೊಬ್ಬ ಸರಳ ಸಜ್ಜನಿಕೆಯ ವ್ಯಕ್ತಿತ್ವ. ಅವರು ಶಿಕ್ಷಣ ಕ್ಷೇತ್ರದಲ್ಲಿ, ಸಾರ್ವಜನಿಕ ಕ್ಷೇತ್ರದಲ್ಲಿ ಯಾವುದೇ ಕಳಂಕ ಬಾರದ ರೀತಿಯಲ್ಲಿ ಸಾರ್ವಜನಿಕ ಜೀವನ ಹಾಗೂ ತಮ್ಮ ವೃತ್ತಿಯಲ್ಲಿ ತಮ್ಮನ್ನು ತಾವು ಸಮರ್ಪಿಸಿಕೊಂಡು ಒಬ್ಬ ತಪಸ್ವಿಯಂತೆ ಕೆಲಸ ಮಾಡ್ತಿರ್ತಕ್ಕಂಥವ್ರು. ಒಮ್ಮೆ ರಾಜ್ಯಸಭಾ ಸದಸ್ಯರಾದರು, ಪಾರ್ಲಿಮೆಂಟ್ ನಿಲ್ಲಬೇಕಾಗಿತ್ತು, ಸೀಟ್ ಸಿಗಲಿಲ್ಲ. ಅವ್ರು ಮತ್ತೊಮ್ಮೆ ಆಗಿ ಧ್ವನಿ ಇಲ್ಲದವರ ಧ್ವನಿ ಆಗಲಿ, ತನ್ಮುಖೇನ ಸಮಾಜದಲ್ಲಿ ಆಗಬೇಕಾದಂಥ ಅಥವಾ ಆಗಿರ್ತಕ್ಕಂಥ ಅಥವಾ ಆಗಬಹುದಾದಂಥ ಅನ್ಯಾಯಗಳನ್ನು ತಡೆಗಟ್ಟಲಿ. ಮತ್ತೊಮ್ಮೆ ಹನುಮಂತಯ್ಯನವರಿಗೆ ಹುಟ್ಟಿದಬ್ಬದ ಶುಭಾಶಯಗಳು. ಭಗವಂತ ನಿಮಗೆ ಆರೋಗ್ಯ, ಆಯಸ್ಸು, ಕೀರ್ತಿಯನ್ನು ಕೊಡಲಿ, ಅಧಿಕಾರವನ್ನು ಕೊಡಲಿ ಅಂತ ಹೇಳಿ ನಾನು ಬಯಸ್ತೇನೆ.
ಎಲ್ ಹನುಮಂತಯ್ಯ ಅವ್ರಿಗೆ ಸಾಹೇಬರಿಗೆ ನಾನು ಹೃದಯಪೂರ್ವಕ ಹುಟ್ಟುಹಬ್ಬದ ಶುಭಾಶಯಗಳು ಕೋರುತ್ತೇನೆ. ಅವರಿಗೆ ದೀರ್ಘ ಆಯುಷು, ಆರೋಗ್ಯ, ಇನ್ನ ಉನ್ನತ ಸ್ಥಾನವನ್ನು ನಮ್ಮ ರಾಷ್ಟ್ರೀಯ ಪಕ್ಷದಿಂದ ಲಭಿಸಲಿ ಅಂತ ನಾನು ಅಭಿನಂದನೆಗಳು, ಹೃದಯ ಹೃದಯ ತುಂಬದ ಅಭಿನಂದನೆಗಳು.